Hi friends, welcome back to my channel. ಇವತ್ತೊಂದು ಇಂಪಾರ್ಟೆಂಟ್ ಆಗಿರುವಂಥದ್ದು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಏನಪ್ಪ ಅಂತಂದರೆ ಎಲ್ಲ ಕಸ್ಟಮರ್ಸ್ಗೂ ಅಷ್ಟೇ ಫಿನಿಶಿಂಗ್ ಬೇಕು ಫಿನಿಶಿಂಗ್ ಬೇಕು ಅಂತ ಹೇಳ್ತಾರೆ. ಅದು ನಿಮಗೆ ನೀವು ಈ ಈ ಥರ ಒಂದು ಬ್ಲೌಸಸ್ ನೀವು ರೆಡಿ ಮಾಡಿದಾಗ ಹೆಚ್ಚು ಹೆಚ್ಚಾಗಿ ಯಾವ ರೀತಿಯ ಕಸ್ಟಮರ್ನ ಅಟ್ರ್ಯಾಕ್ಟ್ ಮಾಡ್ಬೋದು ಮತ್ತು ಯಾವ ರೀತಿಯಾದಂಥ ಒಂದು ಕಸ್ಟಮರ್ಸ್ನ ನಾವು ಒಂದು ಹಿಡಿದು ಇಟ್ಕೋಬೋದು ಅಂತ ಹೇಳಬೇಕು ಅಂದರೆ ನೋಡಿ, ಫಿನಿಶಿಂಗ್ ಈ ಥರ ಎಲ್ಲ ಕೊಡಿ. ಆ ಒಂದು ನಮ್ಮ ಒಂದು ಶಾಪಲ್ಲೇ ರೆಡಿಯಾಗಿರೋಂಥವು ನಮ್ಮ ಬ್ಲೌಸಸ್ನ ನಾನು ತೋರಿಸ್ತೀನಿ. ಯಾಕೆ ಅಂದರೆ ನಮಗೂ ಸ್ವಲ್ಪ ಫಿನಿಶಿಂಗ್ ಇಲ್ಲ ಅಂದರೆ ನಾನು ಕೆಲಸ ಮಾಡಿಸೋದೇ ಇಲ್ಲ, ನಂದು ಆ ಥರ ಒಂದು ಮೈಂಡ್ ಸೆಟ್ಟು. ನೋಡಿ, ಇದೆಲ್ಲ ಪ್ಲೈನು, ಪ್ಲೈನಲ್ಲಿ ಫಿನಿಶಿಂಗ್ ನೋಡಿ ಯಾವ ಥರ ಬಂದಿದೆ ಅಂತ. ಎಲ್ಲ ಫುಲ್ಲು ಒಂದು ಚೂರು ಎಲ್ಲಿ ಏನು ಸಹ ಒಂದು ರೀಮಾರ್ಕ್ ಇರೋದಿಲ್ಲ. ಅಂದರೆ ನಾನು ರೆಡಿ ಹುಕ್ಸ್ ಹಾಕೋ ಅಂಥದ್ದು, ಬೇರೆ ಹುಕ್ಸ್ ಹಾಕಲ್ಲ. ಇದೊಂದು ಪ್ಲೈನ್ ಬ್ಲೌಸು. ಪ್ಲೈನ್ ಬ್ಲೌಸೇನೆ ನೋಡಿ ಎಷ್ಟು ಒಂದು ಫೀಲಿಂಗ್ ಹೆಂಗಿರುತ್ತೆ ಅಂದರೆ, ಅವ್ರ ಬ್ಲೌಸು ಕಸ್ಟಮರು ಕೈಗೆ ಎತ್ಕೊಂಡಿದ ತಕ್ಷಣ ಒಂದು ಸ್ವಲ್ಪ ಒಂದು ಸ್ಯಾ ಇದಾಗಬೇಕು, ಅವ್ರಿಗೆ ಇಷ್ಟ ಆಗೋ ಥರ ಇರಬೇಕು ಮತ್ತು ಒಂದು ಫೀಲಿಂಗ್ ಗುಡ್ ಆಗಿರಬೇಕು ಅವ್ರಿಗೆ. ಆವಾಗ ಒಂದು ಕಸ್ಟಮರ್ ಒಪ್ತಾರೆ ಅಂತ ಹೇಳ್ಬೋದು. ಈಗ ಇದು ಪ್ಲೈನ್ ಬ್ಲೌಸು ನೋಡಿ, ಪೈಪಿಂಗ್ ಕೊಟ್ಟಿದ್ದೀವಿ, ಇಲ್ಲೂ ಅಷ್ಟೇ ಪೈಪಿಂಗ್ ಕೊಡ್ತೀವಿ ಮತ್ತು ಸ್ಲೀವ್ಸಿಗೆ ಪೈಪಿಂಗು. ಈ ಪೈಪಿಂಗಿಗೆ ಏನಪ್ಪ ಅಂದರೆ ಸ್ವಲ್ಪ ಅಮೌಂಟ್ ಎಕ್ಸ್ಟ್ರಾ ಆಗ್ಬೋದು ಅಷ್ಟೇ. ಕಸ್ಟಮರ್ ಹತ್ರ ನೀವೇ ಕೇಳಿ ಇಸ್ಕೊಳ್ಳಿ. ಆ ಪೈಪಿಂಗ್ ಕೊಡೋದ್ರಿಂದ ನೋಡಿ ಎಂಥ ಒಂದು ಪ್ಲೈನ್ ಬ್ಲೌಸು ಸಹ ಒಂದು ಅಂದವಾಗಿ ಕಾಣಿಸುತ್ತೆ ಮತ್ತು ಫಿನಿಶಿಂಗ್ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾ ಈಗ ನೆಕ್ಸ್ಟು ಒಂದು ಬ್ಲೌಸನ್ನು ನಾನು ಸಹ ನಾನು ತೋರಿಸ್ತೀನಿ. ಇದು ಬಂದು ಒಂದು ಬೋಟ್ ನೆಕ್ಕು ನೋಡಿ. ಇದಕ್ಕೆ ಕೆಲವು ಕಸ್ಟಮರ್ ಏನು ಮಾಡ್ತಾರೆ ಅಂದರೆ ಪೈಪಿಂಗ್ ಕೊಡೋದೇ ಇಲ್ಲ, ಇದೇ ಇದೆ ಅಲ್ವಾ ಅಂದ್ಬಿಟ್ಟು ಉಲ್ಟಾ ಮಾಡಿಬಿಡ್ತಾರೆ, ಕೊಡ್ತಾರೆ. ಬಟ್ ಪೈಪಿಂಗ್ ಕೊಟ್ಟರೆ ತುಂಬಾ ಫಿನಿಶಿಂಗ್ ಇರುತ್ತೆ. ಕ್ಯಾನ್ವಾಸ್ದೆಲ್ಲ ನೋಡಿರಿ, ನಾವು ಈ ಥರ ಕೊಟ್ಟು ಒಂದು ಎಮ್ಮಿಂಗ್ ಮಾಡ್ತೀವಿ. ಈ ಒಂದು ಶೇಪ್ಗೂ ಸಹ ಬ್ಯಾಕ್ ಬಟನ್ ಇದು ಕೊಟ್ಟಿರೋವಂಥದ್ದು. ಇದು ನೋಡಿ ನಿಮ್ಗೆ ಏನು ಅನಿಸ್ತಾ ಇದೆ, ನೀವು ನಿಮ್ಗೆ ಈ ಬ್ಲೌಸಸ್ ಎಲ್ಲ ನೋಡಿದ್ಮೇಲೆ ಏನು ಅನಿಸುತ್ತೆ ಅನ್ನೋದಾದರೂ ನನಗೆ ಒಂದು ಅಟ್ಲೀಸ್ಟ್ ಕಮೆಂಟ್ ಹಾಕಿ, ಒಂದು ಲೈಕ್ ಕೊಡಿ. ನನಗೆ ಒಂದು ಲೈಕ್ ಕೊಟ್ಟರೆ ಮಾತ್ರ ವಿಡಿಯೋಸ್ ಮಾಡೋದಕ್ಕೆ ನನಗೆ ಒಂದು ಹೋಪ್ ಇರುತ್ತೆ ಅಂತ ಹೇಳ್ಬೋದು. ನೋಡಿ, ಇದು ಬ್ಯಾಕ್ ಬಟನ್ನು, ಫ್ರಂಟು ಬ್ಯಾ ಫ್ರಂಟ್ ಬಂದು ವಿ ನೆಕ್ ಬಂದು ಒಂದು ಪ್ರಿನ್ಸ್ ಕಟ್ ಕೊಟ್ಟಿರೋವಂಥದ್ದು. ಪ್ರಿನ್ಸ್ ಕಟ್ಗೂ ಸಹ ನಾನು ಪೈಪಿಂಗ್ ಕೊಟ್ಟಿದ್ದೀನಿ. ಕೆಲವೊಂದು ಕೊಡ್ತೀನಿ, ಕೆಲವೊಂದು ಕೊಡಲ್ಲ. ಇದು ಪೈಪಿಂಗ್ ಕೊಟ್ಟು ರೆಡಿ ಮಾಡಿರೋವಂಥದ್ದು. ಮತ್ತು ಇದು ಸ್ಲೀವ್ಸ್ ಬಂದು ಬಾಹುಬಲಿ ಸ್ಲೀವ್ಸು. ನೀವು ಇದರಲ್ಲಿ ಕೆಲವೊಂದು ಕಷ್ಟ ಅಂದರೆ I mean workers ಮತ್ತು ಒಂದು ಶಾಪ್ ಓನರ್ಸ್ ಏನು ಮಾಡ್ತಾರೆ ಅಂದರೆ ಇಲ್ಲಿ ಪೈಪಿಂಗ್ ಕೊಡೋದಿಲ್ಲ. ಇಲ್ಲಿ ಪೈಪಿಂಗ್ ಕೊಡೋದ್ರಿಂದ ಅದರ ಅಂದ ಇನ್ನೂ ಹೆಚ್ಚುತ್ತೆ. ಇದೇನಾದರೂ ಅಕಸ್ಮಾತ್ ಬಾರ್ಡ್ರ್ ಇತ್ತು ಅಂದರೆ ಆ ಬಾರ್ಡ್ರಿಗೆ ಸ್ಯಾರಿ ಕಲರ್ ಪೈಪಿಂಗ್ ಕೊಟ್ಟು ಮಾಡಿ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದು ಬಂದು ಇದು ನಮ್ಮ ಫಿನಿಶಿಂಗು ಯಾವ ಥರ ಇದೆ ಅಂತ ನೋಡಿ. ನೆಕ್ಸ್ಟ್ ಬ್ಲೌಸ್ ಬಂದು ಒಂದು ಪ್ಯಾಟ್ರನ್ ಅಂದರೆ ನಾರ್ಮಲ್ ಫ್ರಂಟ್ ಎಲ್ಲ ನಾರ್ಮಲ್ಲೇ ಮಾಡಿರ್ತೀವಿ. ಇದನ್ನು ನೋಡಿ ನೀವು ಫಿನಿಶಿಂಗ್ನ. ನಾನು ಈ ಬ್ಲೌಸಸ್ ಎಲ್ಲ ತೋರಿಸ್ತಾ ಇರೋದು ಫಿನಿಶಿಂಗ್. ಇವರು ನಮಗೆ ರೆಡಿ ಹುಕ್ಸ್ ಬೇಡ ಅಂತಂದರೆ ನಾರ್ಮಲ್ ಹುಕ್ಸೇ ಹಾಕ್ಸಿದ್ದೀನಿ. ಇದು ಸ್ವಲ್ಪ ಲೆಂತಿ ಇದಾಗಿರೋದಕ್ಕೋಸ್ಕರ ನೋಡಿ ಫ್ರಂಟ್ ಒಳಗಡೆ ಎಲ್ಲನೂ ಎಷ್ಟು ಫಿನಿಶಿಂಗ್ ಹೆಂಗೆ ಕಾಣಿಸುತ್ತೆ ಅಂತ ನೋಡಿ. ಇದೆಲ್ಲನೂ ಕಪ್ಸ್ ಎಲ್ಲನೂ ಅಷ್ಟೇ. ಮತ್ತು ಐರನ್ ಅಷ್ಟೇ ನೀವು ಕ್ಲೀನಾಗಿ ಕುಂಡಿಸಿರ್ಬೇಕು. ಇದು ಪೈಪಿಂಗ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಪೈಪಿಂಗಲ್ಲೇ ಗೊತ್ತಾಗ್ಬಿಡುತ್ತೆ ಕಸ್ಟಮರ್ಗೆ. ಇದು ಬ್ಲೌಸ್ ಎತ್ಕೊಳ್ಳಿದ ತಕ್ಷಣ ಫಿಟ್ಟಿಂಗು ಮತ್ತು ಫಿನಿಶಿಂಗ್ ಅವ್ರು ಅದರಲ್ಲೇ ಇದು ಮಾಡ್ತಾರೆ. ನೋಡಿ, ಇದು ಇದು ನೋಡಿ, ಇದೊಂದು ಪೈಪಿಂಗ್ ಕೊಟ್ಟು ಇದು ಬ್ಯಾಕ್ ಬಬ್ಬಲ್ಸ್ ಕೊಟ್ಟಿದ್ದೀವಿ, ಬೋಟ್ ನೆಕ್ ಇದು ಕೊಟ್ಟಿರೋಂಥದ್ದು.
ಸ್ವಲ್ಪ ಏಜ್ಡ್ ಆಗಿರೋದ್ರಿಂದ ಅವ್ರಿಗೆ ಬ್ಯಾಕ್ ಈ ಈ ಥರ ಶೇಪ್ ಕೊಟ್ಟು ಆ ಶೇಪಲ್ಲೇ ಒಂದು ನೆಕ್ ಇದು ಕೊಟ್ಟಿದ್ದೀವಿ, ಲತ್ಕೊಂಡು ಕೊಟ್ಟಿದ್ದೀವಿ. ಮತ್ತು ಬಬಲ್ಸ್ ಅಷ್ಟೇ. ಇದು ಸ್ಲೀವ್ಸ್ ಫ್ರಿಲ್, ಈ ಫ್ರಿಲ್ಲಲ್ಲೂ ಅಷ್ಟೇ ನೋಡಿ ಎಷ್ಟು ಮುದ್ದಾಗಿದೆ. ಇದು ನೀವು ಕೊಡಬೇಕಾದ್ರೂ ಅಷ್ಟೇ, ಇದೊಂದು ಚೂರ ಇದು ಇದು ನೋಡಿ, ನೀವು ಕೊಡಬೇಕಾದ್ರೂ ಅಷ್ಟೇ ಅಷ್ಟೇ ಫಿನಿಶಿಂಗ್ ಕೊಟ್ಟರೆ ಕಸ್ಟಮರ್ಸು ಅಷ್ಟೇ ಚೆನ್ನಾಗಿರ್ತದೆ. ಇದು ಡಬಲ್ ಒಂದು ಫ್ರಿಲ್ ಅಂತಲೇ ಹೇಳ್ಬೋದು. ಮತ್ತು ಇದು ಬಬಲ್ಸ್ ಬಂದು ಯಾವ ರೀತಿಯಾಗಿ ಕೊಟ್ಟಿದ್ದೀವಿ ನೋಡಿ, ಇದು ಅಷ್ಟೇ ಒಂದು ಫಿನಿಶಿಂಗ್ ಎಲ್ಲೂ ಅಷ್ಟೇ ಏನು ಡಿಫ್ರೆನ್ಸೇ ಕಾಣಿಸ್ತಾ ಇಲ್ಲ, ಯಾವುದೇ ಥರವಂಥ ರೀಮಾರ್ಕು ಇಲ್ಲ. ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈಗ ಇನ್ನೂ ಒಂದು ಬ್ಲೌಸ್ ತೋರಿಸ್ತೀನಿ. ಡೈಲಿ ನಮ್ಮ ಒಂದು ಬ್ಲೌಸಸ್ ನಾನು ಕೆಲವೊಂದು ಅಪ್ಲೋಡ್ ಮಾಡ್ತಾ ಇರ್ತೀನಿ. ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡ್ತಾ ಇರಿ. ಒಂದು ಇವತ್ತೇ ಅಂತ ಕೊನೆ ಮಾಡೋದಿಲ್ಲ. ಇನ್ನು ನೆಕ್ಸ್ಟ್ ನಾನು ಬ್ಲೌಸಸ್ನೆಲ್ಲ ನಿಮಗೆ ಅಪ್ಲೋಡ್ ಮಾಡಿ ನಾನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಒಂದು ಬೋಟ್ ನೆಕ್ಕು, ಮತ್ತು ಅವರು ಡೀಪ್ ಜಾಸ್ತಿ ಇಡೋದಿಲ್ಲ, ಹಾಗಾಗಿ ಒಂದು ಶೇಪ್ ಕೊಟ್ಟಿದ್ದೀವಿ. ಪೈಪಿಂಗ್ ನೋಡಿ, ಇದು ಇದು ಬಂದು ಸಿಲ್ವರ್ ಸ್ಯಾರಿಯಲ್ಲಿ ಇದ್ದಿದ್ರಿಂದ ಕೊಟ್ಟಿರುವಂಥದ್ದು. ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಈ ಕ್ಲಾತಲ್ಲಿ ಯಾರಾದರೂ ಬಟ್ಟೆ ಹೊಲಿದ್ರೆ ಎಲ್ಲ ಎತ್ಕೊಂಡಂಗೆ ಎತ್ಕೊಂಡಂಗಿರುತ್ತೆ, ಬಟ್ ನಮ್ದು ಆ ಥರ ಇಲ್ಲೇ ಇಲ್ಲವೇ ಇಲ್ಲ. ನಮ್ಮದು ಫಿನಿಶಿಂಗಲ್ಲೇ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ ಅಷ್ಟೇ. ಇದು ಕೆಲಸ ಮಾತ್ರ ಫಿನಿಶಿಂಗ್ ಕೊಡಿ, ಆವಾಗ ನಿಮಗೆ ಒಂದು ಕಸ್ಟಮರು ನಿಮಗೆ ಹೆಚ್ಚಾಗ್ತಾರೆ ಅಂತ ಹೇಳ್ಬೋದು. ಇದು ಫ್ರಂಟು ಅಷ್ಟೇ ಪೈಪಿಂಗ್ ಕೊಡಿಸಿದ್ದೀನಿ. ಮತ್ತು ಇದು ಸ್ಲೀವ್ಸ್ ಬಂದು ನೋಡಿ, ಸ್ಲೀವ್ಸ್ ಈ ಥರ ನೆಟ್ ಹಾಕಿದ್ದೀವಲ್ವ, ಈ ನೆಟ್ ಹಾಕಬೇಕು ಅಂತಂದರೆ ಇದು ಒಳಗಡೆ ಬಂದು ಫೋಲ್ಡಿಂಗ್ ಈ ಸೈಡ್ ಕೊಟ್ಟಿದ್ದೀವಿ. ಫೋಲ್ಡಿಂಗ್ ಈ ಸೈಡ್ ಕೊಟ್ಟಾಗ ಏನಾಗುತ್ತೆ ಅಂತಂದರೆ, ಈಗ ಇದು ಒಳಗಡೆ ಮಕ್ ಬಂದಾಗ ಇದು ಈ ಸೈಡ್ ಕಾಣಿಸ್ತಾ ಇರಲ್ಲ, ಆವಾಗ ಫಿನಿಶಿಂಗು ಚೆನ್ನಾಗಿರುತ್ತೆ. ಈ ಥರ ಒಂದು ಫಿನಿಶಿಂಗ್ನ ನೀವು ಕಲ್ತ್ಕೊಂಡ್ಬಿಟ್ರಿ ಅಂತಂದರೆ ನೀವು ಕಸ್ಟಮರ್ಸ್ನ ನೀವು ಅಂದರೆ ಹುಡುಕ್ಬೇಕು ಅಂದಾಗಿರಲ್ಲ, ಅವರೇ ಹುಡ್ಕೊಂಬಂದು ನಿಮಗೆ ಕೊಡ್ತಾರೆ ಅಂತ ಹೇಳ್ಬೋದು. ಮತ್ತು ಇನ್ನೂ ಒಂದು ಬ್ಲೌಸ್ ತೋರಿಸ್ತೀನಿ ನೋಡಿ. ಇದು ಬಂದು ವಿ ನೆಕ್ ಬಫು, ಇದಕ್ಕೆ ಬಟನ್ ನಾನು ಹಾಕಿಲ್ಲ ನೋಡಿ. ವಿ ನೆಕ್ ಅಷ್ಟೇ ಫಿನಿಶಿಂಗ್ ಈ ಥರ ಇರಲಿ. ಅದೇ ನಾನು ಆಗಲೇ ಹೇಳಿದ್ನಲ್ಲ, ಬಾರ್ಡ್ರ್ ಮಾತ್ರ ಇದು ಬಾರ್ಡ್ರಲ್ಲಿ ಪೈಪಿಂಗ್ ಕೊಡೋದನ್ನು ಮರಿಬೇಡಿ. ಪೈಪಿಂಗ್ ಆದಷ್ಟು ನಿಮ್ದು ಇದಿರಲಿ. ಮತ್ತು ಫಿನಿಶಿಂಗು ಅಷ್ಟೇ, ಬ್ಲೌಸ್ ನೋಡಿದ ತಕ್ಷಣ ಚೆನ್ನಾಗಿ ಬಂದಿದೆಯಪ್ಪ ಅಂತ ಅವರೇ ಅಂದ್ಕೊಂಡ್ಬಿಡ್ಬೇಕು. ಬ್ಲೌಸ್ ಕೈಯಲ್ಲಿ ಹಿಡಿದಿದ ತಕ್ಷಣನೇ ಕಸ್ಟಮರ್ಗೆ ಒಂದು ಸ್ಯಾಟಿಸ್ಫೈ ಆಗಬೇಕು ಅಂತ ಹೇಳ್ತಾ, ನಿಮಗೆಲ್ಲ ಈ ವಿಡಿಯೋ ಹೇಗನ್ನಿಸ್ತು ಮತ್ತು ಬ್ಲೌಸಸ್ ಎಲ್ಲ ಹೇಗನ್ನಿಸ್ತು? Thank you for watching.